ಸ್ನೇಹಿತರೆ ನಮಸ್ಕಾರ, ಇದು Utkarna trading YouTube Kannada channel. ಈ ಒಂದು ವಿಡಿಯೋದಲ್ಲಿ why Bitcoin purchasing power continues to grow ಅಂತೇಳಿ ನೋಡ್ತಾ ಹೋಗೋಣ. ಬಿಟ್ಕಾಯಿನ್ನ ಬೆಲೆ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಇದನ್ನ ಯಾವುದೇ ದೇಶದ ಕರೆನ್ಸಿ ಕಂಪೇರ್ ಮಾಡಿದ್ರು, ಯಾವುದೇ ದೇಶದಲ್ಲಿ ಟ್ರೇಡ್ ಆಗ್ತಿರ್ತಕ್ಕಂಥ equity, mutual funds, commodities like gold ಆಗಿರ್ಬೋದು, ಅಥವಾ ಯಾವುದೇ ದೇಶದಲ್ಲಿ ಯಾವುದೇ ಭಾಗದಲ್ಲಿರ್ತಕ್ಕಂಥ ರಿಯಲ್ ಎಸ್ಟೇಟ್ಗೆ ಕಂಪೇರ್ ಮಾಡಿದ್ರು ಬಿಟ್ಕಾಯಿನ್ ಬೆಲೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇರುತ್ತೆ. ಯಾಕೆ ಅಂತೇಳಿ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ಪೇಪರ್ ಕರೆನ್ಸಿ ಸಿಸ್ಟಮಲ್ಲಿ ನಾವು ಏನು ಮಾಡ್ತಾ ಇದೀವಿ ಅಂದರೆ, ನಾವು ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ಅದಕ್ಕೆ ನಮಗೆ ಹಣ ಸಿಗ್ತಾ ಇದೆ. ಬಟ್ ಒಂದು ಕ್ವಶನ್ನ ಎಲ್ಲರೂ ಕೇಳ್ಕೊಬೇಕಾರೋದು ಏನಂತಂದ್ರೆ, over a period of time ಈ ಒಂದು ಹಣಕ್ಕೆ ಬೈಯಿಂಗ್ ಪವರ್ ಏನಾಗ್ತಾ ಇದೆ ಅಂದರೆ, does the money we earn buy more or less? For example, ಇವತ್ತು ನಾವು ತಿಂಗಳಿಗೆ 50,000 ರೂಪಾಯಿ ದುಡಿತಾ ಇದ್ದೀವಿ ಅಂದರೆ, ಇವತ್ತು ಆ ಒಂದು 50,000 ರೂಪಾಯಿಗೆ ಯಾವ ವಸ್ತುವನ್ನು ಖರೀದಿ ಮಾಡ್ಬೋದು, ಅದೇ ವಸ್ತುವನ್ನ ಖರೀದಿ ಮಾಡೋದಕ್ಕೆ ಅದೇ 50,000 ರೂಪಾಯಿಗೆ ಮುಂದಿನ ವರ್ಷಗಳಲ್ಲಿ 2 ವರ್ಷ, 5 ವರ್ಷ, 10 ವರ್ಷದಲ್ಲಿ ಆಗುತ್ತಾ ಅಂತ ಯಾರಿಗೆ ಕೇಳೋದು ಕೂಡ ಇಲ್ಲ ಅಂತಾನೆ ಹೇಳ್ತಾರೆ. ಯಾಕೆ ಅಂತಂದ್ರೆ ನಾವು ಈಗ ಬಳಕೆ ಮಾಡ್ತಿರ್ತಕ್ಕಂಥದ್ದು ಯಾವುದೇ ಒಂದು ದೇಶದ ಕರೆನ್ಸಿ ಆಗಿರ್ಬೋದು, ಓಕೆ, ಇನ್ ಜನರಲ್ ಆಗಿ ರೂಪಾಯಿ ಅಂತಾನೆ ಹೇಳ್ತಾ ಇಲ್ಲ, ಡಾಲರ್ ಆಗಿರ್ಬೋದು, ಅರ್ಜೆಂಟೀನಾ ಪೀಸು, ಲೆಬನೀಸ್ ಕರೆನ್ಸಿ, ಚೈನಾ ದೇಶದ ಕರೆನ್ಸಿ ಆಗಿರ್ಬೋದು, ಅಥವಾ ಇನ್ ಜನರಲ್ ಯಾವುದೇ ದೇಶದ ಕರೆನ್ಸಿಗೆ ಒಂದು ಇನ್ಫ್ಲೇಷನ್ ಅನ್ನುವಂಥ ಫೀಚರ್ ಇದೆ. ರಿಮೆಂಬರ್, ನಾನಿನ್ನು ಇಲ್ಲಿ ಇನ್ಫ್ಲೇಷನ್ನ ಪ್ರಾಬ್ಲಮ್ ಅಂತ ಹೇಳ್ತಾ ಇಲ್ಲ, ಅದನ್ನ ಫೀಚರ್ ಅಂತ ಹೇಳ್ತಾ ಇದ್ದೀನಿ. ಯಾಕೆಂತಂದ್ರೆ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ದೇಶದ ಕರೆನ್ಸಿ ಕೂಡ ತನ್ನ ಮೌಲ್ಯವನ್ನು ಕಳೆದುಕೊಳ್ತಾನೆ ಇದೆ. Okay, inflation decreases its purchasing power over time. ಇದಕ್ಕೆ ಮೂಲ ಕಾರಣ ಏನು ಅಂತ ನೋಡೋದಾದ್ರೆ, the money supply is increasing faster than the work being done. ನಾವು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿದ್ವೋ ಅದಕ್ಕಿಂತ ಜಾಸ್ತಿ ಮನಿ ಸಪ್ಲೈ ಕ್ರಿಯೇಟ್ ಆಗ್ತಾ ಇದೆ. ಹಾಗಾಗಿ ಮಾರ್ಕೆಟಲ್ಲಿ ಅತಿ ಹೆಚ್ಚು ಹಣ ಬರ್ತಾ ಇದೆ. ಹಾಗಾಗಿ ಒಂದು ಸಣ್ಣ ಕೆಲಸ ಮಾಡೋದಕ್ಕೂ ಕೂಡ ಅಥವಾ ಸಣ್ಣ ಗೂಡ್ಸ್ ಅಂಡ್ ಸರ್ವಿಸಸ್ನ ನಾವು ಪಡ್ಕೊಬೇಕು ಅಂದ್ರೂ ಕೂಡ ಅತಿ ಹೆಚ್ಚು ಹಣವನ್ನು ಕೊಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಗೆ ಈ ಒಂದು ವ್ಯವಸ್ಥೆ ಹೋಗಿದೆ. ಇನ್ನೊಂದು ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ, assume there is one market. ಆ ಒಂದು ಮಾರ್ಕೆಟಲ್ಲಿ ಕೇವಲ ಐದೇ ಐದು ಕರೆನ್ಸಿ ನೋಟ್ ಇದೆ, ಐದೇ ಐದು ಆಪಲ್ ಇದೆ ಅಂತ ಅನ್ಕೋಣ. ಓಕೆ, the complete ಮಾರ್ಕೆಟಲ್ಲಿ. ಸೊ ಮಾರ್ಕೆಟ್ ಏನು ಮಾಡುತ್ತೆ, ಒಂದು ಈಕ್ವಿಲಿಬ್ರಿಯಂನ ಅಚೀವ್ ಮಾಡೋದಕ್ಕೋಸ್ಕರ between the selling and buying ಒಂದು ಕರೆನ್ಸಿ ನೋಟಿಗೆ ಒಂದು ಆಪಲ್ ತಗೊಳ್ಬೋದು ಅಂತ ಹೇಳಿ ಡಿಸೈಡ್ ಮಾಡುತ್ತೆ. ಈಗ ನಾನು 5 ಆಪಲ್ ಬದಲು 10 ಆಪಲ್ನ ತಂದರೆ ಮಾರ್ಕೆಟಲ್ಲಿ, ಈಗ ಮಾರ್ಕೆಟಲ್ಲಿ ಐದೇ ಐದು ಕರೆನ್ಸಿ ನೋಟ್ ಇದೆ, 10 ಆಪಲ್ ಇದೆ ಅಂತ ಅನ್ಕೊಂಡ್ರೆ ಮಾರ್ಕೆಟ್ ಎಗೇನ್ ಈಕ್ವಿಲಿಬ್ರಿಯಂನ ಅಚೀವ್ ಮಾಡುತ್ತೆ, ಒಂದು ಕರೆನ್ಸಿ ನೋಟಿಗೆ ನಮಗೆ 2 ಆಪಲ್ ಬರುತ್ತೆ ಅಂತ. ಸೊ ಈ ಒಂದು ಮಾರ್ಕೆಟ್ ಒಂದು ಈಕ್ವಿಲಿಬ್ರಿಯಂನ ಅಚೀವ್ ಮಾಡುವಂಥದ್ದು depending on the selling and buying. So in general ಮಾರ್ಕೆಟಲ್ಲಿ ಯಾವ ವಸ್ತು ಅಬಂಡೆಂಟ್ ಆಗಿದೆಯೋ, ಅಂದ್ರೆ ಸಪ್ಲೈ ಜಾಸ್ತಿ ಇದೆಯೋ ಅದರ ಮೌಲ್ಯ ಕಮ್ಮಿ ಆಗ್ತಾನೆ ಹೋಗುತ್ತೆ. ಸೊ ಇದೇ ಕಾರಣದಿಂದನೇ ನಾವು ದಿನನಿತ್ಯವಾಗಿ ಬಳಕೆ ಮಾಡುವಂತಹ ತರಕಾರಿ ಬೆಲೆ ಆಗಿರ್ಬೋದು, ಯಾವಾಗ ಮಾರ್ಕೆಟಲ್ಲಿ ಅತಿ ಹೆಚ್ಚು ಸಪ್ಲೈ ಬರುತ್ತೆ ಆವಾಗ ತರಕಾರಿ ಬೆಲೆ ಕಮ್ಮಿ ಆಗುತ್ತೆ. ಯಾವಾಗ ಸ್ಕೇರ್ಸಿಟಿ ಕ್ರಿಯೇಟ್ ಆಗುತ್ತೋ ಅದರ ಬೆಲೆ ಜಾಸ್ತಿ ಆಗ್ತಾ ಹೋಗುತ್ತೆ. People attempt to avoid inflation by holding assets like precious metal such as gold. Inflation ಅಂದರೆ ಹಣದುಬ್ಬರನ್ನ ಅವಾಯ್ಡ್ ಮಾಡೋದಕ್ಕೋಸ್ಕರ ಡೈರೆಕ್ಟ್ಲಿ ಅಥವಾ ಇಂಡೈರೆಕ್ಟ್ಲಿ ಜನ ಚಿನ್ನ ಖರೀದಿ ಮಾಡ್ತಾ ಇದ್ದಾರೆ, ರಿಯಲ್ ಎಸ್ಟೇಟ್ನ ಬೈ ಮಾಡ್ತಾ ಇದ್ದಾರೆ ಅಥವಾ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಸ್ಟಾಕ್ಸ್, ಮ್ಯೂಚುವಲ್ ಫಂಡ್ಸ್ ಅನೇಕ ಅಸೆಟ್ ಕಡೆ ಮುಖ ಮಾಡ್ತಾ ಇದ್ದಾರೆ. ಬೆಂಗಳೂರಂಥ ಮಹಾನಗರಗಳಲ್ಲಿ ಅಥವಾ ದೊಡ್ಡ ದೊಡ್ಡ ನಗರಗಳಲ್ಲಿ ಏನಾಗ್ತಿದೆ, ರಿಯಲ್ ಎಸ್ಟೇಟ್ನ ಹಣವಾಗಿ ಬಳಕೆ ಮಾಡ್ತಿದ್ದಾರೆ. ಯಾಕೆಂತಂದ್ರೆ ರಿಯಲ್ ಎಸ್ಟೇಟ್ನ ನಾವಿವಾಗ ಬೈ ಮಾಡಿದ್ರೆ ಅದು ನನ್ನ ಕ್ಯಾಪಿಟಲ್ನ ಪ್ರಿಸರ್ವ್ ಮಾಡುತ್ತೆ, ಕ್ಯಾಪಿಟಲ್ನ ಅಪ್ರಿಸಿಯೇಷನ್ ಮಾಡುತ್ತೆ ಅಂತ ಡೈರೆಕ್ಟ್ಲಿ ಅಥವಾ ಇಂಡೈರೆಕ್ಟ್ಲಿ ಈಗ ಎಲ್ರಿಗೂ ಕೂಡ ಗೊತ್ತಾಗಿದೆ. ಯಾಕೆಂತಂದ್ರೆ ಹಣನ ಬಳಕೆ ಮಾಡ್ತಾ ಇರ್ತಕ್ಕಂಥ ಜಾಗದಲ್ಲಿ ಇವತ್ತು ರಿಯಲ್ ಎಸ್ಟೇಟ್ನ ಬಳಕೆ ಮಾಡ್ತಾ ಇದ್ದೀವಿ because our money is broken. So ಈ ಒಂದು ಪ್ರಾಬ್ಲಮ್ನ ಫಿಕ್ಸ್ ಮಾಡೋದಕ್ಕೇನೆ ನಮಗೆ ಒಂದು ಅಸೆಟ್ ಬೇಕು. ಆ ಒಂದು ಅಸೆಟ್ನ ನಾವು ಹಣವಾಗಿ ಬಳಕೆ ಮಾಡಬೇಕು, ಬಟ್ ಆ ಹಣ ತನ್ನ ಪರ್ಚೇಸಿಂಗ್ ಪವರ್ನ ಇನ್ಕ್ರೀಸ್ ಮಾಡ್ಕೊಂತಾನೆ ಹೋಗ್ತಾ ಇರಬೇಕು. ಅದು ಬಿಟ್ಕಾಯಿನ್ ಮಾಡ್ತಾ ಇದೆ. ಹೇಗೆ ಅಂತೇಳಿ ನೋಡೋಣ. ನಾವು imagine if everything about the current process of creating money were completely reversed. ಈಗ ನಾವು ಹಣವಾಗಿ ಯಾವ ಪೇಪರ್ ಕರೆನ್ಸಿನ ಬಳಕೆ ಮಾಡ್ತಿದೀವಲ್ಲ, ಇದರ ತದ್ವಿರುದ್ಧವಾಗಿ ಒಂದು ಸಿಸ್ಟಮ್ ಬಂದರೆ ಏನಾಗುತ್ತೆ? So imagine a system where it's impossible to produce money by command. ಹೇಳಿದ ತಕ್ಷಣ, ಅಂದರೆ ಅಧಿಕಾರದಲ್ಲಿರ್ತಕ್ಕಂತಹ ವ್ಯಕ್ತಿಗಳು ಹೇಳಿದ ತಕ್ಷಣ ಹಣನ ಕ್ರಿಯೇಟ್ ಮಾಡೋಕ್ಕಾಗಬಾರ್ದು. ಜೊತೆಗೆ ಆ ಒಂದು ಸಿಸ್ಟಮಲ್ಲಿ no matter how much work is done, only a fixed amount of money can be created within a given time frame. ಒಂದು ನಿರ್ದಿಷ್ಟ ಅವಧಿಲಿ ಇಷ್ಟೇ ಅಮೌಂಟ್ ಮಾತ್ರ ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯ ಆಗುವಂಥದ್ದು. ಜೊತೆಗೆ ಆ ಒಂದು ಫಿಕ್ಸ್ಡ್ ಕ್ವಾಂಟಿಟಿ ಆಫ್ ಅಮೌಂಟ್ ಏನಿದೆ that will continue to decrease over time. So basically ಈ ಒಂದು ಹಣಕ್ಕೆ ಒಂದು ಸಪ್ಲೈ ಕ್ಯಾಪ್ ಇದೆ, ಅಷ್ಟು ಸುಲಭವಾಗಿ ಇದನ್ನು ಕ್ರಿಯೇಟ್ ಮಾಡೋಕ್ಕಾಗೋದಿಲ್ಲ. ಒಂದು ಫಿಕ್ಸ್ಡ್ ಗಿವನ್ ಟೈಮ್ ಫ್ರೇಮಲ್ಲೇ ಇದು ಬರ್ತಾ ಇರುತ್ತೆ. ಹಾಗಾಗಿ ಒಂದು completely absolute scarce asset, limited supply ಇರ್ತಕ್ಕಂಥ ಅಸೆಟ್ನ ನಾವು ಹಣವಾಗಿ ಬಳಕೆ ಮಾಡ್ಕೊತ ಬಂದರೆ ಅದರ ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗ್ತಾ ಹೋಗುತ್ತೆ compare to unlimited amount of asset. ಈ ಒಂದು ಅಸೆಟ್ಟೇ bitcoin. So where we choose a process of money creation that does not cause purchasing power to shrink over time. Purchasing power ಕಮ್ಮಿ ಆಗೋದಿಲ್ಲ, ರಾದರ್ ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಸೊ ಒಟ್ಟಾರೆಯಾಗಿ ಹೇಳಬೇಕು ಅಂತಂದ್ರೆ ಇದೊಂದು game between the limited and the unlimited assets. Limited asset ಅಂದ್ರೆ ಅದು ಬಿಟ್ ಕಾಯಿನ್. ಜಗತ್ತಿನಲ್ಲಿ ಇರ್ತಕ್ಕಂಥದ್ದು 21 ಮಿಲಿಯನ್ ಬಿಟ್ ಕಾಯಿನ್ಸ್ ಮಾತ್ರ. ಇದಕ್ಕಿಂತ ಜಾಸ್ತಿ ಬಿಟ್ ಕಾಯಿನ್ ಅನ್ನ ಯಾರಿಂದನೂ ಕ್ರಿಯೇಟ್ ಮಾಡೋಕ್ಕಾಗೋದಿಲ್ಲ. ಇದನ್ನ ನಾವು ಕಂಪೇರ್ ಮಾಡ್ತಿರ್ತಕ್ಕಂಥದ್ದು ಅನ್ಲಿಮಿಟೆಡ್ ಆಗಿರ್ತಕ್ಕಂಥ ಅಸೆಟ್ಗೆ. ಅದು ಪೇಪರ್ ಕರೆನ್ಸಿ ಆಗಿರ್ಬೋದು, ಅನ್ಲಿಮಿಟೆಡ್ ಆಗಿ ಕ್ರಿಯೇಟ್ ಮಾಡ್ತಿರ್ತಕ್ಕಂಥ ಪ್ಲಾಟ್ಸ್ ಅಂದ್ರೆ ರಿಯಲ್ ಎಸ್ಟೇಟ್ ಆಗಿರ್ಬೋದು, ಚಿನ್ನನೂ ಕೂಡ ಉತ್ಪತ್ತಿ ಮಾಡಲಾಗ್ತದೆ. 1.5% to 2% of the inflation ಇದೆ ಚಿನ್ನಕ್ಕೆ. ಈಗ ಮೊನ್ನೆ ಬಂದಿರತಕ್ಕಂಥ ವರದಿ ಆಧಾರ ಪ್ರಕಾರ ಲ್ಯಾಟಿನ್ ಅಮೆರಿಕದ ಯಾವುದೋ ದೇಶದಲ್ಲಿ $3 ಟ್ರಿಲಿಯನ್ ಅಷ್ಟು ಚಿನ್ನದ ನಿಕ್ಷೇಪ ಪತ್ತೆಯಾಗಿದೆ. ಸೊ ಚಿನ್ನದ ಸಪ್ಲೈ ಕೂಡ ಮಾರ್ಕೆಟಲ್ಲಿ ಜಾಸ್ತಿ ಆಗ್ತದೆ. ಯಾವುದೇ ಒಂದು ಕಂಪ್ನಿ ಡಿಸೈಡ್ ಮಾಡಿದ್ರೆ ಆ ಒಂದು ಕಂಪನಿಯ ಶೇರನ್ನು ಕೂಡ ಅವರು ಅತಿ ಹೆಚ್ಚಾಗಿ ಮಾರ್ಕೆಟಲ್ಲಿ ಬಿಡ್ಬೋದು.
So in the world of unlimited assets ನಮಗಿರ್ತಕ್ಕಂಥದ್ದು limited asset ಮಾತ್ರ, ಹಾಗಾಗಿ ಬಿಟ್ಕಾಯಿನ್. ಸೊ ಮಾರ್ಕೆಟ್ ಏನು ಮಾಡುತ್ತೆ, ಈಕ್ವಿಲಿಬ್ರಿಯಮ್ನ ಅಚೀವ್ ಮಾಡೋದಕ್ಕೋಸ್ಕರ between the selling and the buying ಈ ಒಂದು ಲಿಮಿಟೆಡ್ ಅಸೆಟ್ನ ಬಿಟ್ಕಾಯಿನನ್ನು ಅನ್ಲಿಮಿಟೆಡ್ ಮ್ಯಾಪ್ ಮಾಡ್ತಾ ಹೋಗುತ್ತೆ. Thereby bitcoin purchasing power when we denominate in ಯಾವುದೇ ದೇಶದ currency, gold, stocks, mutual funds, real estate compare ಮಾಡಿದ್ರೆ ಬಿಟ್ಕಾಯಿನ್ ಬೆಲೆ ಜಾಸ್ತಿ ಆಗ್ತಾನೆ ಹೋಗುತ್ತೆ. Reason, bitcoin is an absolute scarce asset.